ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು ಏಳನೇ ತರಗತಿ ವಿಜ್ಞಾನ ವಿಷಯದ ಘಟಕ ಪ್ರಾಣಿಗಳಲ್ಲಿ ಪೋಷಣೆ ಎಂಬ ಪಾಠದಲ್ಲಿನ ಚಟುವಟಿಕೆ ಎರಡು ಪಾಯಿಂಟ್ ಎರಡನ್ನು ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ಹಲ್ಲುಗಳ ವಿಧ, ಅವುಗಳ ಸಂಖ್ಯೆಯನ್ನು ಈ ಚಟುವಟಿಕೆಯ ಮೂಲಕ ನಾವು ತಿಳಿಯಲಿದ್ದೇವೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋದಾದರೆ, ಸಮತಲ ದರ್ಪಣ, ಕನ್ನಡಿ, ಎರಡನೇದಾಗಿ ನಮಗೆ ಸೇಬು ಅಥವಾ ಬ್ರೆಡ್ನ ಚೂರು, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಗೆ ಬೇಕಾಗುತ್ತದೆ. ಚಟುವಟಿಕೆ ಮಾಡುವ ವಿಧಾನವನ್ನು ನಾವೀಗ ನೋಡೋಣ. ಮೊದಲನೇದಾಗಿ ನಾವು ಕೈಗಳನ್ನು ತೊಳೆಯಬೇಕಾಗುತ್ತೆ. ತದನಂತರ ದರ್ಪಣವನ್ನು ನೋಡಿಕೊಂಡು ನಿಮ್ಮ ಬೆರಳುಗಳಿಂದ ಹಲ್ಲನ್ನು ಸ್ಪರ್ಶಿಸಿ ನಿಮ್ಮ ಹಲ್ಲುಗಳನ್ನು ಒಂದೊಂದಾಗಿ ಎಣಿಸಬೇಕಾಗುತ್ತೆ. ದರ್ಪಣದ ಮುಂದೆ ನಿಂತು ತೋರು ಬೆರಳಿನ ಸಹಾಯದಿಂದ ಹಲ್ಲುಗಳನ್ನು ನಾವಿಲ್ಲಿ ಎಣಿಸ್ತಾ ಇರೋದನ್ನು ಕಾಣಬಹುದು. ಮುಂಭಾಗದಲ್ಲಿ ಕಾಣಿಸ್ತಾ ಇರೋದು ಬಾಚಿ ಹಲ್ಲು, ಕೋರೆ ಹಲ್ಲು, ತದನಂತರ ಕಿರು ದವಡೆ ಹಲ್ಲು, ಈ ಭಾಗದಲ್ಲಿ ಕಾಣಿಸ್ತಾ ಇರೋದು ಕಿರು ದವಡೆ ಹಲ್ಲು, ಅದರ ಹಿಂಭಾಗದಲ್ಲಿ ದವಡೆ ಹಲ್ಲು ಇರುತ್ತದೆ. ಬಾಚಿ ಹಲ್ಲು, ಮುಂಭಾಗದಲ್ಲಿರುವಂಥದ್ದು ಬಾಚಿ ಹಲ್ಲು, ಕೋರೆ ಹಲ್ಲು, ಕಿರು ದವಡೆ ಹಲ್ಲು, ಕಿರು ದವಡೆಯ ಹಲ್ಲಿನ ಹಿಂಭಾಗದಲ್ಲಿ ಕಾಣಿಸ್ತಾ ಇರೋದು ದವಡೆ ಹಲ್ಲು. ಇಲ್ಲಿ ನಾವು ಎಷ್ಟು ವಿಧದ ಹಲ್ಲನ್ನು ನಾವು ಎಣಿಸಿದ್ವು ಅಂತಂದರೆ ನಾಲ್ಕು ವಿಧದ ಹಲ್ಲುಗಳನ್ನು ನಾವು ನೋಡಿದ್ವು. ಮೊದಲನೇದಾಗಿ ಬಾಚಿ ಹಲ್ಲು, ಕೋರೆ ಹಲ್ಲು, ಕಿರು ದವಡೆ ಹಲ್ಲು ಮತ್ತು ದವಡೆ ಹಲ್ಲು. ಇಷ್ಟು ವಿಧದ ಹಲ್ಲುಗಳನ್ನು ನಾವು ಎಣಿಸಿದ್ದೇವೆ. ನಂತರ ನಾವು ಸೇಬಿನ ಅಥವಾ ಬ್ರೆಡ್ಡಿನ ಒಂದು ಚೂರನ್ನು ತೆಗೆದುಕೊಂಡು ಅದನ್ನು ತಿನ್ನಬೇಕಾಗುತ್ತೆ. ನಂತರ ಕಚ್ಚಲು ಮತ್ತು ತುಂಡು ಮಾಡಲು ಹಾಗೂ ಚುಚ್ಚಲು ಮತ್ತು ಹರಿಯಲು ಯಾವ ಹಲ್ಲುಗಳನ್ನು ಈ ಸಂದರ್ಭದಲ್ಲಿ ಬಳಕೆ ಆಗುತ್ತೆ ಅನ್ನೋದನ್ನು ನೋಡೋಣ.
ಇಲ್ಲಿ ತುಂಡು ಮಾಡಲು ಅಥವಾ ಕಚ್ಚಲು ನಮಗೆ ಬೇಕಾ ಬೇಕಾಗಿ ಸಹಾಯ ಮಾಡ್ತಾರೆ ಅಂತ ಹಲ್ಲುಗಳು ಯಾವುದು ಅಂತಂದರೆ ಬಾಚಿ ಹಲ್ಲು. ಮುಂಭಾಗದಲ್ಲಿರುವಂಥದ್ದು ಬಾಚಿ ಹಲ್ಲು. ಇದು ಆಹಾರ ಪದಾರ್ಥವನ್ನು ತುಂಡು ಮಾಡಲು ಬೇಕಾಗುತ್ತದೆ, ಸಹಾಯ ಮಾಡುತ್ತದೆ. ಮತ್ತು ಆಹಾರವನ್ನು ಹರಿಯಲು ದವಡೆ ಹಲ್ಲು ಮತ್ತು ಕಿರುದವಡೆ ಹಲ್ಲು ಸಹಾಯವನ್ನು ಮಾಡ್ತವೆ. ಆಹಾರವನ್ನು ಸೀಳಲು ಕೋರೆ ಹಲ್ಲುಗಳು ಸಹಾಯವನ್ನು ಮಾಡುತ್ತವೆ. ಈ ರೀತಿಯಾಗಿ ಯಾವ ಯಾವ ಹಲ್ಲು ಯಾವ ರೀತಿಯ ಆಹಾರವನ್ನು ನಮಗೆ ತಿನ್ನಬೇಕಾದ್ರೆ ಸಹಾಯವನ್ನು ಮಾಡ್ತವೆ ಅನ್ನೋದನ್ನು ನೋಡಿದ್ದೀವಿ. ಅಲ್ಲದೆ ಆಹಾರವನ್ನು ಜಗಿಯಲು ಮತ್ತು ಅರೆಯಲು ಯಾವ ಹಲ್ಲು ಉಪಯೋಗ ಉಪಯೋಗವಾಗ್ತವೆ ಅಂತಂದರೆ ದವಡೆ ಹಲ್ಲು ಮತ್ತು ಕಿರುದವಡೆ ಹಲ್ಲು. ಈ ಹಲ್ಲುಗಳು ಆಹಾರವನ್ನು ಜಗಿಯಲು ಮತ್ತು ಅರೆಯಲು ಸಹಾಯ ಮಾಡ್ತವೆ. ಕೋರೆ ಹಲ್ಲುಗಳು ಆಹಾರವನ್ನು ಸೀಳೋದಕ್ಕೆ ಅಥವಾ ಹರಿಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಬಾಚಿ ಹಲ್ಲು ಆಹಾರವನ್ನು ತುಂಡು ಮಾಡೋದಕ್ಕೆ ಅಥವಾ ಕಚ್ಚೋದಕ್ಕೆ ಆಹಾರವನ್ನು ಸಹಾಯವನ್ನು ಮಾಡ್ತವೆ. ಈ ನಾಲ್ಕು ವಿಧವಾದ ಹಲ್ಲುಗಳ ಪರಿಚಯವನ್ನು ನಾವೀಗ ಮಾಡಿಕೊಂಡೆವು. ಒಟ್ಟು ನಮಗೆ ಹದಿನಾರು ಕೆಳಭಾಗದಲ್ಲಿ, ಕೆಳ ದವಡೆಯಲ್ಲಿ, ಮೇಲ್ದವಡೆಯಲ್ಲಿ ಹದಿನಾರು, ಮೂವತ್ತ ಎರಡು ಹಲ್ಲುಗಳು ವಯಸ್ಕ ಮಾನವನ ಬಾಯಿಯಲ್ಲಿ ನಮಗೆ ಕಂಡುಬರುತ್ತವೆ. ಈಗ ನಾವು ಕೊಟ್ಟಿರ್ತಕ್ಕಂಥ ಕೋಷ್ಟಕದಲ್ಲಿ ಯಾವ ಯಾವ ಹಲ್ಲಿನ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ನಾವಿಲ್ಲಿ ತುಂಬಬೇಕಾಗುತ್ತೆ. ತುಂಡು ಮಾಡುವ ಮತ್ತು ಕಚ್ಚುವ ಹಲ್ಲುಗಳು, ಚುಚ್ಚುವ ಮತ್ತು ಹರಿಯುವ ಹಲ್ಲುಗಳು, ಜಗಿಯುವ ಮತ್ತು ಅರೆಯುವ ಹಲ್ಲುಗಳು ಎಷ್ಟಿದ್ದಾವೆ ಅನ್ನೋದನ್ನು ಈಗ ನಾವು ನೋಡಿದ್ದೀವಿ. ಅದನ್ನು ಕೋಷ್ಟಕದಲ್ಲಿ ನಾವೀಗ ತುಂಬೋಣ. ತುಂಡು ಮಾಡುವ ಮತ್ತು ಕಚ್ಚುವ ಹಲ್ಲುಗಳು ಕೆಳದವಡೆಯಲ್ಲಿ ನಮಗೆ ನಾಲ್ಕು ಹಲ್ಲುಗಳು ಕಂಡು ಬಂದವು. ಮೇಲ್ದವಡೆಯಲ್ಲಿ ನಾಲ್ಕು ಹಲ್ಲು, ಒಟ್ಟಾಗಿ ನಮಗೆ ಎಂಟು ಹಲ್ಲುಗಳು ತುಂಡು ಮಾಡೋದಕ್ಕೆ ಅಥವಾ ಆಹಾರವನ್ನು ಕಚ್ಚೋದಕ್ಕೆ ಆ ಸಹಾಯವನ್ನು ಮಾಡ್ತವೆ. ಮತ್ತು ಚುಚ್ಚುವ ಮತ್ತು ಹರಿಯುವ ಹಲ್ಲುಗಳು ಯಾವುವು ಅಂತಂದರೆ ಎಷ್ಟಿದ್ದಾವೆ ಅಂತಂದರೆ ಕೆಳದವಡೆಯಲ್ಲಿ ಎರಡು, ಮೇಲ್ದವಡೆಯಲ್ಲಿ ಎರಡು, ಒಟ್ಟು ನಾಲ್ಕು ಹಲ್ಲುಗಳು ಆಹಾರವನ್ನು ಚುಚ್ಚೋದಕ್ಕೆ ಅಥವಾ ಹರಿಯೋದಕ್ಕೆ ಅಥವಾ ಸೀಳೋದಕ್ಕೆ ಸಹಾಯವನ್ನು ಮಾಡ್ತವೆ. ಮತ್ತು ನಮಗೆ ಜಗಿಯುವ ಮತ್ತು ಅರೆಯುವ ಹಲ್ಲುಗಳು ಯಾವುವು? ಕಿರು ದವಡೆ ಮತ್ತು ದವಡೆ ಹಲ್ಲುಗಳಿದ್ವಲ್ಲ, ಅವು ಆಹಾರವನ್ನು ಅರೆಯೋದಕ್ಕೆ ಅಥವಾ ಜಗಿಯೋದಕ್ಕೆ ಅಥವಾ ಅಗಿಯೋದಕ್ಕೆ ಸಹಾಯವನ್ನು ಮಾಡ್ತವೆ. ಈ ಹಲ್ಲುಗಳು ಕೆಳ ದವಡೆಯಲ್ಲಿ ಹತ್ತು ಹಲ್ಲುಗಳು ಮತ್ತು ಮೇಲ್ದವಡೆಯಲ್ಲಿ ಹತ್ತು ಹಲ್ಲುಗಳು, ಒಟ್ಟಾಗಿ ಇಪ್ಪತ್ತು ಹಲ್ಲುಗಳು. ಟೋಟಲ್ಲಾಗಿ ನಮಗೆ ಇಪ್ಪತ್ತು ಇಪ್ಪತ್ನಾಲ್ಕು ಎಂಟು ಮೂವತ್ತ ಎರಡು ಮೂವತ್ತ ಎರಡು ಹಲ್ಲುಗಳು ನಮ್ಮ ಬಾಯಿಯಲ್ಲಿ ಇರೋದು ನಮಗೆ ಈಗ ನಾವು ತಿಳಿದುಕೊಂಡೆವು. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು ಬಿ ಎಸ್, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.